ಶಿವಮೊಗ್ಗ ಜಿಲ್ಲಾ ಸಮಗಾರರ ಹಿತರಕ್ಷಣಾ ವೇದಿಕೆಯ ಸಭೆ. ಶಿವಮೊಗ್ಗ ನಗರದ ಕುವೆಂಪು ರಸ್ತೆಯ ಸನ್ನಿಧಿ ಸಭಾಂಗಣದಲ್ಲಿ ಮೂವತ್ತೊಂದು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಶನಿವಾರ ಸಂಜೆ ಶಿವಮೊಗ್ಗ ಜಿಲ್ಲಾ ಸಮಗಾರರ ಹಿತರಕ್ಷಣಾ ವೇದಿಕೆಯ ಅಧ್ಯಕ್ಷರಾದ channa veerappa gamanagatti ಅವರ ಅಧ್ಯಕ್ಷತೆಯಲ್ಲಿ ಸಭೆ ನಡೆಯಿತು. ಸಭೆಯಲ್ಲಿ ಸಮಗಾರ ಸಮಾಜದ ಆರ್ಥಿಕ ದುರ್ಬಲ ವರ್ಗದವರನ್ನು ಮೇಲೆತ್ತುವ ಹಲವು ಕಾರ್ಯಕ್ರಮಗಳನ್ನು ರೂಪಿಸಲಾಗಿರುವ ಬಗ್ಗೆ ಮಾಹಿತಿಗಳನ್ನು ನೀಡಲಾಯಿತು. ಸಮಗಾರರ ಸಮಾಜದ ಕೆಲವರು ಸಂಕಷ್ಟದಲ್ಲಿ ಇದ್ದಾಗ ಅವರ ಸಮಸ್ಯೆಗಳನ್ನು ಸಮಗಾರರ ಹಿತರಕ್ಷಣಾ ವೇದಿಕೆಯ ಗಮನಕ್ಕೆ ಬಂದಾಗ ವೇದಿಕೆ ಅವರಿಗೆ ಸ್ಪಂದಿಸಿರುವ ಬಗ್ಗೆ ಮಾಹಿತಿ ಹೇಳಲಾಯಿತು. ಜಿಲ್ಲೆಯ ಸಮಸ್ತ ಸಮಗಾರ ಬಾಂಧವರು ಸಮಗಾರ ಹಿತರಕ್ಷಣಾ ವೇದಿಕೆಯ ಸದಸ್ಯತ್ವವನ್ನು ಪಡೆದು ಹಿತರಕ್ಷಣಾ ವೇದಿಕೆ ಹಲವು ಯೋಜನೆಗಳ ಪ್ರಯೋಜನಗಳನ್ನು ಪಡೆಯಬಹುದು ಎಂದು ಹೇಳಿದರು. ಸಭೆಯಲ್ಲಿ ಶಿವಮೊಗ್ಗ ಜಿಲ್ಲಾ ಸಮಗಾರರ ಹಿತರಕ್ಷಣಾ ವೇದಿಕೆಯ ಅಧ್ಯಕ್ಷ channa veerappa gamanagatti, ಕಾರ್ಯದರ್ಶಿ ಗೋವಿಂದ ನಾಯ್ಕ್, ಖಜಾಂಚಿ ಗೋಪಾಲ್ ಕದಂ, ನಿರ್ದೇಶಕರಾದ ನಾಗೇಂದ್ರ ಶಿರೂರ್ಕರ್, ವೆಂಕಟರಮಣ ಹೊನ್ನಾವರ್ಕರ್, ಅಶೋಕ್ ಕುಮಾರ್, ಶಿವಾನಂದೇಚ್, ಭಾಸ್ಕರ್ ನಾಯ್ಕ್, ಮಂಜುನಾಥ್, ರಾಘವೇಂದ್ರ ಹೊನ್ನಾವರ್ಕರ್, ಮಂಜುನಾಥ್ ಕದಂ, ಜಯವಂತ್, ಸಾಯಿ ಕಿರಣ್, ಮಂಜಪ್ಪ ಹಾಗೂ ಇತರರು ಉಪಸ್ಥಿತರಿದ್ದರು.